Friends, welcome back to my channel. ನಾನು ನಿಮ್ಮ ನೀತು. ನವರಾತ್ರಿಯ ಎರಡನೇ ದಿನಕ್ಕೆ ಸ್ವಾಗತ. ಇವತ್ತಿನ ಬಣ್ಣ ಬಂದು ಹಸಿರು, ಮತ್ತು ಇವತ್ತು ದೇವಿಯ ಅವತಾರ ಬಂದು ಬ್ರಹ್ಮಚಾರಿಣಿ. ಆ ಬ್ರಹ್ಮಚಾರಿಣಿ ಅಂದರೆ ಪಾರ್ವತಿ ದೇವಿಯು ಶಿವನ್ನ ಪಡೆಯೋಕ್ಕೋಸ್ಕರ ಅವಳು ಒಂದು ವ್ರತವನ್ನು ಕೂಡ ಮಾಡ್ತಾಳೆ, ಪಡ್ಕೋಬೇಕು ಶಿವನನ್ನ ಅಂತ. ಆಗ ಮೂರು ವರ್ಷ ಬರೀ ಹಣ್ಣುಗಳನ್ನ ತಿನ್ಕೊಂಡೆ ಬದುಕ್ತಿದ್ಲಂತೆ. ಆ ನಂತರ ಆಮೇಲೆ ಬಿಲ್ವಪತ್ರನ ತಿಂದು ಒಂದೂವರೆ ವರ್ಷ ಇದ್ಲು. ಎಷ್ಟೊಂದು ಅಮ್ಮನ ಒಂದು ಪತಿವ್ರತ ಅಲ್ಲಿ ಇತ್ತು ಅನ್ನೋದನ್ನು ನಾವು ನೋಡ್ಬೋದು. ಇವತ್ತು ಅದಕ್ಕೋಸ್ಕರನೇ ಈ ತಾಯಿಯನ್ನು ನಾವು ಪೂಜಿಸೋದ್ರಿಂದ ನಮ್ಮ ಗಂಡಂದಿರ ಆಯುಸ್ಸು ಹೆಚ್ಚಾಗುತ್ತೆ, ಮತ್ತು ನಮ್ಮ ಅಂದರೆ ದಾಂಪತ್ಯ ಜೀವನ ತುಂಬ ಒಂದು ಚೆನ್ನಾಗಿರುತ್ತೆ, ಗಟ್ಟಿಯಾಗುತ್ತೆ ಅಂತ ಹೇಳ್ಬೋದು. ಸೊ ಇವತ್ತಿನ ದಿನ ತುಂಬಾ ವಿಶೇಷತೆ, ಖಂಡಿತವಾಗ್ಲೂ ಎಲ್ಲರೂ ಮಾಡಿ ಬನ್ನಿ. ಈಗ ನೋಡಿ, ನಾನು ಹಸಿರು ಬಣ್ಣದ ಸ್ಯಾರಿ. ಸೊ ಇದು ಅಷ್ಟೇ ತುಂಬ, ಇದು ಆ್ಯಕ್ಚುಲಿ ನನ್ನ ಮದುವೆ ಸ್ಯಾರಿ. ಇವತ್ತು ನಾನು ಅದನ್ನು ಹಾಕ್ಕೊಂಡಿದ್ದೀನಿ, ಮದುವೆಯಲ್ಲಿ ಕೊಟ್ಟಿದ್ದಂತಹದ್ದು. ಬ್ಲೌಸ್ ಆಗಲ್ಲ, ಅದಕ್ಕೆ ಮ್ಯಾಚ್ ಮಾಡಿ ಬೇರೆದು ಹಾಕ್ಕೊಂಡಿದ್ದೀನಿ. ಬನ್ನಿ ಈಗ ಪೂಜೆ ಹೇಗೆ ಮಾಡೋದು, ಹಾಗೆ ಇವತ್ತಿನ ಪರಿಹಾರ ಏನು ಅನ್ನೋದನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನವರಾತ್ರಿಯ ಎರಡನೇ ದಿವಸ ಇದು. ಸೊ ನಾನಿವಾಗ ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಗಿನ ಎಲ್ಲ ಮಾಡಿಕೊಂಡು ನಂತರ ದೇವ್ರ ಮನೆ ಎಲ್ಲ ಶುದ್ಧಿ ಮಾಡಿಕೊಂಡು ದೇವ್ರ ಪಾತ್ರೆಯನ್ನು ತೊಳೆದಿಟ್ಕೊಂಡಿದ್ದೀನಿ. ಇನ್ನು ಇಲ್ಲಿ ನಾನು ಯಾವುದೇ ಕಾರಣಕ್ಕೂ ದೇವ್ರನ್ನ ಕದಲಿಸ್ಲಿಲ್ಲ, ಬರೀ ಹೂಗಳನ್ನ ನೆನ್ನೆ ಇಟ್ಟಿದ್ದಂತಹ ಹಳೆ ಹೂಗಳನ್ನೆಲ್ಲ ತೆಗೆದಿಟ್ಟಿದ್ದೀನಿ. ನೀವು ನೈವೇದ್ಯಕ್ಕೆ ನೋಡ್ಬೋದು, ನೀವು ಕಡಲೆ ಬೆಲ್ಲ. ಏನು ಇದು ನೈವೇದ್ಯ ಅಂತ ಕೇಳ್ತೀರಾ? ಹೌದು, ಇದು ನೀವು ಮಾಡೋ ಎಲ್ಲ ನೈವೇದ್ಯಕ್ಕಿಂತ ತುಂಬಾ ಶ್ರೇಷ್ಠ. ಸಾಧ್ಯವಾದರೆ ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಿ ಮುಂದೆ ಕಡಲೆ ಬೆಲ್ಲ ಇಟ್ಟು ನೀವು ನೋಡಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದ ಒಂದು ನೈವೇದ್ಯ ಇದು ಒಂದು. ಈಸಿಯಾಗೂ ನೀವು ಮಾಡ್ಕೋಬೋದು. ಬೆಳಗ್ಗೆ ಏನಾದರೂ ನಿಮಗೆ ಟೈಮ್ ಸಾಕಾಗಲಿಲ್ಲ ಅಂದಾಗ ತಪ್ಪದೆ ನೀವೇನೂ ಮನಸ್ಸಿಗೆ ಬೇಜಾರು ಮಾಡ್ಕೊಂಡೆ ಈ ನೈವೇದ್ಯವನ್ನು ಮಾಡ್ಬೋದು. ನೀವು ಸಜ್ಜಿಗೆ, ಪಾಯಸ ಯಾವುದೇ ಒಂದು ಮಾಡ್ತಿರಲ್ಲ, ಆ ನೈವೇದ್ಯಕ್ಕಿಂತ ಹೆಚ್ಚಾಗಿಯೇ ಇದು ಇಷ್ಟಪಡ್ತಾಳೆ ಲಕ್ಷ್ಮಿ. ಅಷ್ಟೇ ಸಮನಾಗಿರುತ್ತೆ ಈ ನೈವೇದ್ಯ ಕೂಡ. ಇನ್ನು ಇವತ್ತಿನ ಪರಿಹಾರ ನೀವು ನೋಡ್ತಿರ್ಬೋದು, ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ದೇವ್ರ ಮನೆಯಲ್ಲಿ ಈ ರೀತಿ ಉಪ್ಪನ್ನು ಒಂದು ಬಟ್ಲಲ್ಲಿ ಹಾಕಿ ಲಕ್ಷ್ಮಿ ಮುಂದೆ ಇಡೋದ್ರಿಂದ ನಮ್ಮ ಮನೆಯಲ್ಲಿ ಯಾವಾಗೂ ಹಣಕಾಸಿನ ಸಮಸ್ಯೆ ಬರಲ್ಲ ಮತ್ತು ತುಂಬಾ ಒಳ್ಳೆಯದಾಗುತ್ತೆ, ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ ಅಂತ ನಾನು ಪ್ರತಿ ಲಾಗಲ್ಲೂ ಹೇಳ್ತೀನಿ. ನನ್ನ ವ್ಯೂವರ್ಸ್ಗೆ ಗೊತ್ತು ಈ uppina parihara. ಸೊ ಇವತ್ತು ನಾನು ಶುಕ್ರವಾರ navarathriಯಲ್ಲಿ ಇದನ್ನು ಬದಲಾಯಿಸೋದ್ರಿಂದ ಇದರ ಮಹಿಮೆ ಅಂದರೆ ಇದರ ಪವರ್ ಇನ್ನೂ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಅದನ್ನು ಏನು ಮಾಡೋದು, ಹಳೇದು ಉಪ್ಪನ್ನು ನಾವು ಇಷ್ಟು ದಿನ ಇಟ್ಟಿದ್ದೀರಲ್ಲ ಅದನ್ನು ಏನು ಮಾಡೋದು ಅಂತ ಕೇಳಿದ್ರೆ ಸ್ನೇಹಿತರೆ, ಅದನ್ನು ನೀವು ನೀರಿನಲ್ಲಿ ನೆನೆಸಿ ನಿಮ್ಮ ಸಿಂಕ್ಗೆ ಹಾಕ್ಬೋದು ಅಥವಾ ಗಿಡಕ್ಕೆ ಹಾಕ್ಬೋದು, ಇಲ್ಲ ಡೈರೆಕ್ಟಾಗಿ ಕೂಡ ನೀವು ಯಾರು ತುಳಿದೇ ಇರೋ ಜಾಗದಲ್ಲಿ ಗಿಡಗಳಿಗೆ ಹಾಕ್ಬಿಡ್ಬೋದು. ಸೊ ನಾನು ನೀರಿನಲ್ಲಿ ಕರಗಿಸಿ ನಾನು ಗಿಡಕ್ಕೆ ನಮ್ಮ ಮನೇಲಿರುವಂತಹ ಪಾಟ್ಗೆ ಹಾಕ್ಬಿಡ್ತೀನಿ. ಈಗ ನಂತರ ನಾನು ಅದೇ ಬೌಲನ್ನು ತೊಳ್ಕೊಬೇಕು. ಮತ್ತು ಇನ್ನು ಉಪ್ಪು ಹಾಕಿಡೋದ್ರಿಂದ ಸ್ವಲ್ಪ ಒಂದು ಸ್ವಲ್ಪ ರಸ್ಟ್ ಹಿಡಿಯೋದೆಲ್ಲ ಆಗುತ್ತೆ, ಏನೂ ಪರವಾಗಿಲ್ಲ. ಸೊ ಈಗ ನೋಡಿ, ಬಟ್ಲಿಗೆಲ್ಲ ನೀಟಾಗಿ ಅರಿಶಿಣ ಹಚ್ಕೋಬೇಕು ಮೊದಲು, ನಂತರ ಅಕ್ಷತೆ, ಅರಿಶಿಣ, ಕುಂಕುಮ. ನಿಮ್ಮ ಹತ್ರ ಕಾಯಿನ್ ಇದ್ದರೆ ಹಾಕ್ಬೋದು, ಅಥವಾ ನಾಣ್ಯ, ನಿಮ್ಮ ಹತ್ರ ಬೆಳ್ಳಿ ಕಾಯಿನ್ ಈ ಥರ ಯಾವುದೂ ಇಲ್ಲ ಅಂತಂದರೆ ನಾಣ್ಯಗಳು ಒಂದು ಐದು ರೂಪಾಯಿದು ಆ ಥರ ಇಡ್ಬೋದು, ಒಂದು ರೂಪಾಯಿ ಏನಾದರೂ ಸರಿ. ಆ ಲಕ್ಷ್ಮಿಯನ್ನು ನಾವು ಇಲ್ಲಿ ಉಪ್ಪು ಉಪ್ಪು ಅಂದರೆ ನಿಮಗೆ ಗೊತ್ತು, ಸಮುದ್ರ ತನೆಯ ಲಕ್ಷ್ಮಿ ಉದ್ಭವ ಆಗಿರೋದೇ ಸಮುದ್ರದಲ್ಲಿ ಉಪ್ಪು ಇದೆಲ್ಲ ಅಮ್ಮ ಉದ್ಭ ಉದ್ಭವ ಆದಾಗ ಸಿಕ್ಕಿರುವಂತಹದ್ದು. ಅಮ್ಮನ ನಾವು ಲಕ್ಷ್ಮೀನ ಪೂಜಿಸಿದಷ್ಟೇ ಉಪ್ಪನ್ನು ನಾವು ಪೂಜಿಸಬೇಕು. ಯಾಕೆಂದರೆ ಉಪ್ಪು ನಮ್ಮ ಮನೆಯಲ್ಲಿ ತುಂಬಾ ಒಂದು ಸಂಪತ್ತನ್ನು ತಂದುಕೊಡುತ್ತೆ. ಖಂಡಿತವಾಗ್ಲೂ navarathriಯಲ್ಲಿ ಯಾವ ದಿವಸ ಬೇಕಿದ್ರೂ ಕೂಡ ನೀವು ಈ ಉಪ್ಪನ್ನು ಈ ರೀತಿ ನಾನು ತಿಳಿಸ್ಕೊಡ್ತಾ ಇರುವಂತಹ ಈ ರೀತಿಯಂತಹ ಪರಿಹಾರ ನೀವು ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಇವತ್ತಿಂದ ಪ್ರಾರಂಭಿಸಿ. ಮತ್ತು ಇದನ್ನು ನೀವು ಅಮಾವಾಸ್ಯೆಗೆ ಒಂದು ಸರ್ತಿ ಬದಲಾಯಿಸಬೇಕಷ್ಟೆ. ಸೊ ನಾನು ಹೇಳಿದ ಹಾಗೆ ಅದನ್ನು ಗಿಡಕ್ಕೆ ಹಾಕ್ಬೋದು. ನಂತರ ಉಪ್ಪನ್ನು ತುಂಬಿಸಿ ಅದರ ಮೇಲೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಇದು ಲಕ್ಷ್ಮಿ ಮುಂದೆ ಇಡೋದ್ರಿಂದ ನಮ್ಮ ಮನೆಯಲ್ಲಿ ಹಣಕಾಸಿಗೆ ಯಾವತ್ತೂ ಸಮಸ್ಯೆ ಬರೋದಿಲ್ಲ. ಹಾಗೆಯೇ ಮನೆಯಲ್ಲಿ ಕೂಡ ಅಷ್ಟೇ ಧನಾತ್ಮಕ ಶಕ್ತಿ ಅನ್ನೋದು ತುಂಬಾ ಹೆಚ್ಚುತ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಈ ಪ್ರಯೋಗ ಮಾಡಿ ನೋಡಿ, ನೀವೇ ಹೇಳ್ತೀರಾ. ನಂತರ ಸ್ನೇಹಿತರೆ ನೋಡ್ತಾ ಇದ್ದೀರಲ್ವ, ನಾನು ಲಕ್ಷ್ಮಿ ಫೋಟೋದ ಮುಂದೆ ಈ ರೀತಿಯಾಗಿ ತಾಯಿಯ ಮುಂಭಾಗದಲ್ಲಿ ಎದುರುಗಡೆಗೆ ಇಡಬೇಕು ಉಪ್ಪನ್ನ. ಹಾಗೆ ಪ್ರತಿದಿನ ಕೂಡ ನೀವು ಅರಿಶಿನ ಕುಂಕುಮ ಹಚ್ಚಿ ಉಪ್ಪು ಮೇಲೆ ಸ್ವಲ್ಪ ಪೂಜೆ ಮಾಡಬೇಕು. ಇನ್ನು ನೀವು ಅಮಾವಾಸ್ಯೆಗೆ ಒಂದು ಸರ್ತಿ ಬದಲಾಯಿಸಿದರೆ ಆಯಿತು. ಮಿಕ್ಕಿದಾಗೆಲ್ಲ ಲಕ್ಷ್ಮಿ ಮುಂದೆನೇ ಇಡಿ. ಅದರ ಒಂದು ಚೇಂಜಸ್ ಏನು ಅಂತ ನೀವೇನೇ ನೋಡಿ ಸ್ನೇಹಿತರೆ, ಮಾಡಿ ನೋಡಿ, ತಪ್ಪು ಬಿಡಿ. ತುಂಬಾ ಸುಲಭವಾದ ಪರಿಹಾರ, ಹಾಗೆಯೇ ತುಂಬ ಶಕ್ತಿಶಾಲಿಯಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಸೊ ಈಗ ನಂತರ ಅರಿಶಿನ ಕುಂಕುಮ ಹಚ್ಚಿ, ಇನ್ನು ನಿನ್ನೆ ನಾನು ಅಕ್ಷಯ ಪಾತ್ರೆ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ನಿನ್ನೆ ಲಾಗ್ನ ನೋಡಿ, ಅದು ಕೂಡ ಅಷ್ಟೇ ತುಂಬ ಒಂದು ಒಳ್ಳೆ ಫಲ ಕೊಡುತ್ತೆ. ಇನ್ನು navarathriಯಲ್ಲಿ ಯಾವ ದಿವಸ ಬೇಕಾದರೂ ಅದನ್ನು ನೀವು ಪರಿಹಾರ ಮಾಡ್ಕೋಬೋದು. ಸೊ ಈಗ ತಾಯಿಗೆ ನೀವು ಉಪ್ಪನ್ನು ಎಲ್ಲ ಇಟ್ಟಾದ ನಂತರ ಉಪ್ಪನ್ನು ಕೂಡ ನಾವು ಒಂದು ಹೂವನ್ನು ತಗೊಂಡು ನೀರನ್ನು ಪ್ರೋಕ್ಷಣೆ ಮಾಡಿ ಇಡಬೇಕಾಗತ್ತೆ. ಸೊ ಆದ ನಂತರ ಮನೆಯಲ್ಲಿ ದೀಪ ಹಚ್ಚಿ.
ಆಮೇಲೆ ನಂತರ ಅಗರಬತ್ತಿಯನ್ನು ಬೆಳಗಿ ನೀವು ನಾರ್ಮಲಾಗಿ ಹೇಗೆ ಪೂಜೆ ಮಾಡ್ತೀರೋ ಹಾಗೆ ಮಾಡೋದು. ಇನ್ನು ಉಪ್ಪಿನಿಂದ ಹಲವಾರು ಪರಿಹಾರಗಳನ್ನ ಮಾಡಿಕೊಂಡು ನಮ್ಮ ಒಂದು ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಕಂಡ್ಕೋಬೋದು. ತುಂಬ ಅಂದರೆ ತುಂಬಾ ಶಕ್ತಿಶಾಲಿ ಉಪ್ಪಿನ ಪ್ರಯೋಗಗಳು. ನಾನು ಮುಂಬರುವ ಎಲ್ಲ ವ್ಲಾಗ್ಗಳಲ್ಲಿ ನನಗೇನೇನೆಲ್ಲ ಗೊತ್ತು ಉಪ್ಪಿನಿಂದ ಮಾಡುವಂತಹ ಪರಿಹಾರಗಳು ಅಂತ ಹೇಳ್ತಾ ಹೋಗ್ತೀನಿ. ಇವತ್ತಿನ ಒಂದು ಎರಡನೇ ದಿನದ navarathriಯ ಪರಿಹಾರ ನಾನು ಮಾಡಿಕೊಂಡಿದ್ದು ಇದು. ಒಂಬತ್ತು ದಿನ navarathriಯಲ್ಲಿ ಒಂದೊಂದು ಪರಿಹಾರ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ದೈವಿ ಕಳೆ ಅನ್ನೋದು ಹೆಚ್ಚಾಗಿ ಆ ದೈವಿ ಕೃಪೆಗೆ ನಾವು ಪಾತ್ರರಾಗ್ತೀವಿ. ನಮ್ಮ ಕಷ್ಟಗಳೆಲ್ಲ ದೂರ ಆಗಿ ನಾವು ಕೂಡ ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ಖಂಡಿತವಾಗ್ಲೂ ನೀವು ಕೂಡ ಈ ಪ್ರಯೋಗಗಳನ್ನ, ಸಣ್ಣ ಸಣ್ಣ ಪರಿಹಾರಗಳನ್ನ ನಿಮ್ಮ ಶ್ರದ್ಧಾಭಕ್ತಿ ಜೊತೆ ಪೂಜೆಗಳ ಜೊತೆ ಇದನ್ನು ಕೂಡ ಪಾಲಿಸ್ಕೊಂಡೋಗಿ. ಸೊ ಈಗ ನೋಡ್ತಾ ಇದ್ದೀರಲ್ವ, ನಾನು ಕೂಡ ಈ ಒಂದು ಪರಿಹಾರನ ಮಾಡಿದ ನಂತರ ದೇವಿಯನ್ನು ಪೂಜಿಸ್ತಾ ಇದ್ದೀವಿ. ಇನ್ನು ಈ navarathriಗಳಲ್ಲಿ ಶಕ್ತಿ ದೇವತೆಗಳನ್ನು ಆಹ್ವಾನ ಮಾಡಿಕೊಳ್ಳೋದು ಬಹಳನೇ ಸೂಕ್ತ, ಹಾಗೆಯೇ ಸುಲಭ ಕೂಡ ಅಂತಲೂ ಹೇಳ್ಬೋದು. ದೈವಿ ಅಂದರೆ ದೇವರುಗಳು ತುಂಬ ಬೇಗ ಒಲಿಯುವಂತಹ ಒಂದು ಸಮಯ ಇದು. ಇನ್ನು ಇವತ್ತು ತುಂಬ ಚೆನ್ನಾಗಿ ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ನಮ್ಮ ಗಂಡಂದರಿಗೆ ತುಂಬ ಕೀರ್ತಿ ಮತ್ತು ಆಯುಷು ಎಲ್ಲವನ್ನು ಕೊಟ್ಟು ಆ ಲಕ್ಷ್ಮಿ ಕಾಪಾಡ್ತಾಳೆ. ದಾಂಪತ್ಯ ಜೀವನ ಅನ್ನೋದು ಸುಖಮಯವಾಗಿರುತ್ತೆ. ಯಾಕೆಂದರೆ ಈ ದಿನಾನ ತಾಯಿ ಪಾರ್ವತಿ ದೇವಿ ಶಿವನನ್ನು ಒಲಿಸ್ಕೊಳ್ಳೋಕ್ಕೆ ಎತ್ತಿದಂತಹ ಅವತಾರ ಅಂತಲೇ ಹೇಳ್ಬೋದು. ಸೊ ತುಂಬ ಅಂದರೆ ತುಂಬ ಶಕ್ತಿಶಾಲಿ. ಸೊ ಬ್ರಹ್ಮಚಾರಿಣಿಯಾಗಿದ್ದು ಶಿವನನ್ನು ಒಲಿಸಿಕೊಂಡಂತಹ ದಿನ ಇದು. ಅದಕ್ಕೋಸ್ಕರ navarathri ಎರಡನೇ ದಿನವನ್ನು ನಾವು ಈ ಒಂದು ಪ್ರತೀಕವಾಗಿ ಆಚರಿಸ್ತೀವಿ. ಸೊ ಪ್ರತಿಯೊಬ್ಬ ಹೆಣ್ಮಗಳು ಇದನ್ನು ನೀವು ಇವತ್ತು ತಾಯಿನ ಪೂಜಿಸೋದನ್ನು ಮರಿಬೇಡಿ. ನಿಮ್ಮೆಲ್ಲರಿಗೂ ಮುತ್ತೈದೆ ಭಾಗ್ಯ ಅನ್ನೋದು ಗಟ್ಟಿಯಾಗಿರುತ್ತೆ. ನಂತರ ಹೊಸ್ತಿಲು ಪೂಜೆ ಮಾಡೋದು ಮರಿಬೇಡಿ. ನಾನು ಕೂಡ ಹೊಸ್ತಿಲು ಪೂಜೆಯನ್ನು ಮಾಡಿ ಸಾಯಂಕಾಲ ಒಂದು ಎರಡು ದೀಪವನ್ನು ಬಾಗಿಲಲ್ಲಿ ಹಚ್ಚಿ ನನ್ನ ಎರಡನೇ ದಿನದ ಒಂದು ಪರಿಹಾರ ಪೂಜಾ ಕ್ರಮವನ್ನು ನಾನು ಈ ರೀತಿ ಪಾಲಿಸ್ಕೊಂಡು ಹೋದೆ. ಇನ್ನು ಇವತ್ತಿನ ಬಣ್ಣ ಬಂದು ಹಸಿರು. ಸೊ ನೀವು ಎಲ್ಲರೂ ಹಸಿರು ಬಣ್ಣವನ್ನು ಹಾಕ್ಕೊಂಡಿದ್ರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಏನೋ ಒಂದು ಖುಷಿ ಕೊಡುತ್ತೆ ಅಲ್ವಾ? ಸೊ ತಾಯಿಗೆ ಇಷ್ಟವಾಗಿರುವ ಬಣ್ಣವನ್ನು ನಾವು ಹಾಕ್ಕೊಂಡು ಆ ತಾಯಿಗೆ ಪೂಜಿಸೋದ್ರಿಂದ ನಮ್ಮ ಪೂಜೆ ಬೇಗ ಸಲ್ಲುತ್ತೆ ಅಂತ ಕೂಡ ಹೇಳ್ಬೋದು.
ಇನ್ನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಇನ್ನೊಂದು uppina pariharavana ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಪ್ರತಿ ಗುರುವಾರದ ಅಂದರೆ ಶುಕ್ರವಾರದ ಹಿಂದಿನ ದಿವಸ ಗುರುವಾರ ನೀವು ಮನೆಗೆ ಉಪ್ಪನ್ನು ತರೋದ್ರಿಂದ ನಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಸೊ ಉಪ್ಪನ್ನು ಶುಕ್ ಗುರುವಾರ ತಗೊಬಂದು ಶುಕ್ರವಾರ ಜಾಡಿಯಲ್ಲಿ ಈ ರೀತಿ ತುಂಬಿಸ್ಬೇಕು. ಅರ್ಧ ಹಳೆ ಉಪ್ಪಿದ್ರೂ ಪರವಾಗಿಲ್ಲ, ಈ ರೀತಿಯಾಗಿ ನೀವು ತುಂಬಿಸ್ಬೇಕು. ಇನ್ನು ಉಪ್ಪು ಒಳಗಡೆ ಕೂಡ ನಾವು ಅರಿಶಿಣದ ಬಟ್ಟೆಯಲ್ಲಿ ಕೆಲವೊಂದು ವಸ್ತುಗಳನ್ನ ಹಾಕಿ ಕಟ್ಟಿ ಇಡೋದ್ರಿಂದ ಎಂದಿಗೂ ನಮ್ಮ ಒಂದು ಮನೆಯಲ್ಲಿ ಬಡತನ ಅನ್ನೋದು ಆವರಿಸಲ್ಲ ಅಂತ ಹೇಳ್ತಾರೆ. ಅದನ್ನು ಮುಂದೆ ಯಾವ ರೀತಿ ಮಾಡಬೇಕು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ತಪ್ಪದೆ ಶುಕ್ರವಾರ ಈ ರೀತಿ ಜಾಡಿಯನ್ನು ತುಂಬಿಸೋದನ್ನು ಮರಿಬೇಡಿ. ಇನ್ನು ಇದು ಸಾಯಂಕಾಲ ಸಾಯಂಕಾಲ ಟ್ಯೂಷನ್ ಕೂಡ ಮಾಡ್ತೀನಿ, ನಿಮಗೆಲ್ಲರಿಗೂ ಗೊತ್ತು. ಸ್ವಲ್ಪ ಮಕ್ಕಳು ಮಾತ್ರ ಬಂದಿದ್ದಾರೆ, ಕೆಲವ್ರಿಗೆಲ್ಲ ಎಕ್ಸಾಮ್ ಮುಗ್ದಿದೆ. ಸೊ ಅವ್ರಿಗೆಲ್ಲ ವರ್ಕ್ ಕೊಟ್ಟು ನಾನು ಸಾಯಂಕಾಲ ನೀವು ನೋಡ್ತಿರ್ಬೋದು ಹೊಸ್ತಿಲ್ ಪೂಜೆನ ಮಾಡಿ ಬಾಗಿಲಿಗೆ ಎರಡು ದೀಪವನ್ನು ಹಚ್ಚಿಟ್ಟು ನಂತರ ತುಳಸಿ ಗಿಡಕ್ಕೂ ಪೂಜೆ ಮಾಡಿ ಒಂದು ಕರ್ಪೂರದ ಆರತಿಯನ್ನು ಮಾಡಿ ನಮ್ಮ ಈ ದಿನವನ್ನು ಒಂದು ಶಕ್ತಿ ಅಂದರೆ ದೈವಿ ಶಕ್ತಿಯೊಂದಿಗೆ ನಾನಿಲ್ಲಿ ಮುಗಿಸ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್ ಸ್ನೇಹಿತರೆ, ಹೋಗಿ ಬರ್ತೀನಿ. ನಾಳೆ ಒಂದು ಪೂಜಾ ವ್ಲಾಗೊಂದಿಗೆ ನಿಮಗೆ ಸಿಗ್ತೀನಿ. Until then take care. ಎಲ್ಲರಿಗೂ ಬ್ರಹ್ಮಚಾರಿಣಿ ದೇವಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇದ್ದೀನಿ. ಬಾಯ್ ಬಾಯ್.